ಕಾವೇರಿ ಕಾವ್ಯಾಕಂದ್ ಕರಿ ಎಲ್ಲರೂ ತಟ್ಟೆಲ್ ಇಡ್ಲಿ ಹಾಕೊಂಡ್ ಕಾಯ್ತಾ ಇದ್ದೀವಪ್ಪ ಕರಿ ಕರಿ ಹಾ ಸರೋಜಕ್ಕ ಬರ್ತಾ ಇದಾರೆ ಎಲ್ಲಿ ಕಾವೇರಿ ಹತ್ತು ನಿಮಿಷದಿಂದ ಕಾಯ್ತಾ ಇದೀವಪ್ಪ ಹೊಟ್ಟೆ ಆಗ್ತಿದೆ ಕಣೆ ಇನ್ ಮನೆಗ್ ಲೇಟ್ ಆಗೋದ್ರೆ ನಮ್ಮತ್ತೆ ಕಯ ಕಾಯ ಅಂತಾಳೆ ಅಯ್ಯೋ ಬಿಡಾ ಸರೋಜಿ ನಿಮ್ ಮತ್ತೆ ಇದ್ದಿದ್ದೆ ಕೈಯ್ಯನ ನಂದಿ ಕುಯ್ಯನ ನೋಂದ್ಲಿ ಏಣ್ಮಕ್ಳೆಲ್ಲ ಒಂದಿನ ಸೇರ್ಕೊಂಡ್ಮೇಲೆ ಮಜಾ ಮಾಡ್ಬೇಕಪ್ಪ ನಾನು ಯಾವತ್ತಿ ಮಾಡಿಲ್ಲ ಬಿಡುಗಿ ನಿಮ್ ಕಾಲದಲ್ಲಿ ಹೀಗೆಲ್ಲ ರಾತ್ರಿ ಎತ್ತ ಕುತ್ಕೊಂಡು ಊಟ ಮಾಡ್ತಿದ್ರಾ ಒಂದೊಂದು ಸದಿ ಮಾಡ್ತಿದ್ವಿ ಕಣವ ನಾನು ನನ್ನ ಗಂಡ ಅತ್ತೆ ಮಾವ ಮಕ್ಕಳು ಎಲ್ಲ ಚಿಚ್ಚಿ ಕೊರಿದ್ರಲ್ಲ ಅವಾಗ ಬೆಲ್ಡಿಂಗ್ ಕೆಳಗಡೆ ಕುತ್ಕೊಂಡು ಅವರೆಲ್ಲ ಕೈ ತೂದ್ ಕೊಡ್ತಿದ್ದೆ ನಾನು ಸುತ್ತ ಕೂರ್ಸ್ಕೊತಿದ್ದೆ ಎಷ್ಟು ಚೆನ್ನಾಗಿರೋದು ಗೊತ್ತಾ ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತದೆ ನೋಡು ಮಕ್ಕಳು ಮೊದ್ಲೇ ಮನೆ ಒಳಗಡೆ ಇರೋಕ್ಕೆ ಇಷ್ಟಪಡೋದಿಲ್ಲ ಅವ್ರು ಆಚೆ ತಣ್ಣ ಗಾಳಿ ಇರಬೇಕು ಮೇಲ್ಗಡೆ ನಕ್ಷತ್ರಗಳಿರಬೇಕು ಚಂದ್ರ ಇರಬೇಕು ಆ ಬೆಲ್ಡಿಂಗ್ಳು ಬೆಳಕಲ್ಲಿ ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ ಕಣವ ನನಗೆ ಊಟ ಮಾಡ್ತಿರೋದು ನಂಗೆ ಗಾಳಿಗೆಲ್ಲ ನೆನಪಾಗ್ತದೆ ಹಾಂ ಹೌದಾ ಅಜ್ಜಿ ನಂಗೂ ಕೂಡ ತುಂಬಾ ಇಷ್ಟ ಆಗ್ತಿದೆ ಆದ್ರೆ ನಾವಾಗ ಮುದ್ದೆ ಬಸಾರು ಪಲ್ಯ ಸೊಪ್ಪಿ ಪಲ್ಯ ಕಾಳು ಪಲ್ಯ ಈ ರೀತಿ ತಗೋ ಮಾಡ್ತಿದ್ವಲ್ಲ ಮನೇಲಿ ಅವ್ನ ಮನೇಲಿ ಬೆಕ್ಕಳು ನಾಯಿಗಳು ಇವೆಲ್ಲ ಇರ್ತಿದ್ವು ನಾವಿಂಗ್ ಊಟ ಮಾಡುವಾಗ ಆಚೆ ಎಲ್ಲ ಬಂದು ಸುತ್ತ ಕೂತ್ಕೊತಿದ್ಕೋಣವ ಕೊಂದಿಗೆ ಹಾಕೊಂಡು ನಾವು ತಿಂತಿದ್ವಿ ಒಂಥರ ನೆಂದಿರೋದೇಳು ಮನೆ ಗಂಡಿಸ್ರಲ್ಲ ಅಷ್ಟೇ ಮನೆ ಒಳಗಡೆ ಮನೆ ಕತ್ತಿರಲಿಲ್ಲ ಹೆಣ್ಣು ಮಕ್ಕಳೇ ಮನೆ ಒಳಗಡೆ ಮನೆ ಕತ್ತಿದ್ದಿದ್ದು ಗಂಡ್ ಗಂಡು ಮಕ್ಕಳೆಲ್ಲ ಆಚೆಗಡಿಕೇ ಇದೇ ಥರ ಮಂಚ ಹಾಕೊಂಡು ಇಲ್ಲ ಚಾಪೆಗೆ ಪೇಸ್ಕೊಂಡು ಬೆಸ್ಟ್ ಹೊತ್ಕೊಂಡು ಮನೆ ಕಂಬವ್ರು ಮಳೆಗಾಲದಾಗ ಮಾತ್ರ ಮನೆ ಒಳಗೆ ಬರೋರು ನೋಡು ಅವನಿಗೆ ಚಂದ್ರನ್ ಬೆಳಕು ಮನುಷ್ಯನ ಮೈಮೇಲೆ ಬೀಳ್ಬೇಕಣ್ವಾ ಹೌದಾ ಅಜ್ಜಿ ಏ ಹೌದಾ ಅಂತ ಕೇಳ್ತೀಯಲ್ಲ ನೀನು ಇವಾಗ ಈಗಿನ ಕಾಲದಲ್ಲಿ ಹೇಳ್ತಿರಲ್ಲ ಸೂರ್ಯನ ಬೆಳಕು ಬೇಕು ಅದೇನೋ ಚರ್ಮಕ್ಕೆ ಒಳ್ಳೇದು ಅದು ಒಳ್ಳೇದು ಏನೋ ಕಾಮಾಲೆ ಕಾಯ್ಲಿಕ್ಕು ಕಾಮಾಲೆ ಕಾಯಿಲೆ ಬರ್ತದಲ್ಲ ಅದು ಒಳ್ಳೇದು ಅಂತ ಅಂತಿರಲ್ಲ ಹಂಗೆ ಚಂದ್ರನ ಬೆಳಕು ದೇಹಕ್ಕೆ ಒಳ್ಳೇದು ಕಣವ ಅದರಿಂದ ಏನೇನೋ ಪ್ರಯೋಜನಗಳವೇ ನಂಗೆ ಗೊತ್ತಿಲ್ಲ ಆದರೆ ಅದರಿಂದಲೂ ಉಪಯೋಗ ಐತೆ ಉಪಯೋಗಿಸ್ಕೋಬೇಕಷ್ಟೇ ಇನ್ನುವಾಗ ಅವಾಗ ಒಂದು ನಿಮಿಷ ಒಂದು ಅರ್ಧ ಗಂಟೆ ಈ ರೀತಿ ರಾತ್ರಿ ಹೊತ್ತು ಚಂದ್ರನ ಬೆಳಕು ನಿಂತ್ಕೊಂಡು ಆಮೇಲೆ ಹೋಗಿ ಮೇಲೆ ಊಟ ಮಾಡಿದ್ರೆ ಇನ್ನೂ ಬಿಡು ಅವನಕಿಂದ ಒಂದು ತಾಮ್ರದ ಚೊಂಬಾಗೋ ಇಲ್ಲ ತಾಮ್ರದ ಇವಾಗೆಲ್ಲ ಬರ್ತವಲ್ಲ ಬಾಟ್ಲುಗಳು ಅದರೊಳಗೆ ನೀರು ತುಂಬಿಟ್ಬಿಟ್ಟು ಚಂದ್ರನ ಬೆಳಕಾಗಿ ಇಟ್ಬಿಟ್ಟು ಬೆಳಗ್ಗೆ ಹೊತ್ತು ಕೂಡ್ರೆ ತುಂಬ ಒಳ್ಳೆದಂತ ಕಣ್ಣು ಅದೇನೋ ಸಿಕ್ತದಂತೆ ಅದು ಎಂಥದೋ ಏನೋ ಸಿಗ್ತದಂತೆ ಕಣವ ಅಜ್ಜಿ ಅಯ್ಯೋ ಈ ಕೆಂಚ ಮಜ್ಜಿದೊಂದು ಬಿಟ್ಟರೆ ತಲೆ ತಿಂತಿರ್ತದೆ ಹಿಂಗೆ ಸುಂದೀರ ಅಜ್ಜಿ ನೀನು ಇಡ್ಲಿ ಬಿಡಿಸ್ತಾರ ಚಕ್ಕ ಏನು ಅದರಲ್ಲಿ ಏನಿಲ್ಲ ನಗು ಬಂತಷ್ಟೆ ಅಜ್ಜಿ ಹಿಂಗೆ ವಟ ಅಂತ ಒಂದೇ ಸಮಯ ಮಾತಾಡ್ತಿದ್ರೆ ನಮಗೆ ಮಾತಾಡಕ್ಕೆ ಕೊಡದೇ ಏನೋ ಒಂದು ಹೇಳ್ಬಿಡ್ತೀರಲ್ಲ ಅಜ್ಜಿ அய்ய ஏன் நான்கே இரோதே ஹேத்தாரது ஓலித்தா எல்லாம் கவிய கவியவா இட்லி எல்லாம் ஆந்தேந்தே அவியக்கா இட்லி எல்லா தண்ணங்க நானும் நோடு தட்டி இட்லி ஆக்கேட்டினி ச நீட்டாக போத்தி அந்த கோத்திரே பாத்திர ஒழுக்கடைத்தேசி கானே இறவு ஒன்ச்சூர் தின்க்கிடுந்தே இரே சரோஜி ரஷிதா பரலிள்வா அகளை ரஷ்தா ரிிிம் இல்ல அச்சி பர்த்தி அவ்ரம் ஏனாதர் அதுக்கே தட ஆகேனோ அது சரி அது பாரவ நீ கவி குத் இன்னேன் அவள் எங்காரி மாரி பண் தக கவிக்கா திண்ணு தகளை திண்ணு இல்ல இட் நோட் தீனு தக தோ ஈர ரஷ்னி அவள் முன்னது இரே சரோஜி ಬರಲಿ ಅವಳನ್ನು ಪಾಪ ಅವಳುಗೂ ನಮ್ಮ ಜೊತೆ ಹಿಂಗೆಲ್ಲ ಇರೋದಕ್ಕೆ ಇಷ್ಟ ಅವನ ಮನೇಲಿ ಇದಕ್ಕೆಲ್ಲ ಬಿಡೋದಿಲ್ಲ ಪಾಪ ಬರಲಿ ಬಿಡು ಏನಾಗಲ್ಲ ಇಡ್ಲಿ ಆರೋದ್ರೂ ಪರವಾಗಿಲ್ಲ ನಾವೆಲ್ಲ ಸೇರ್ಕೊಂಡಿದ್ದೀವಲ್ಲ ಒಟ್ಟಿಗೆ ಅದೇ ಸಂತೋಷ ಅಲ್ವಾ ಹೌದು ಕವ್ಯಕ್ಕ ನನಗಂತೂ ತುಂಬ ಖುಷಿ ಆಗ್ತಿದೆ ಬರಲಿ ಬಿಡಿ ಅವಳು ಬರಲಿ ಅವಳು ನನ್ನ ಸ್ನೇಹಿತೆ ಅಲ್ವಾ ಸುಮ್ನೆ ರೆ ಸರೋಜಿ ಅವಳು ಬರಲಿ ಹ್ಞೂ ಆಯಿತು ಬಿಡಿ ಬರಲಿ ಆಯಿತು ಕಾಯೋಣ ರಕ್ಷಿತಾ ಬಂದ್ಯಾ ಬಾ ಬಾಬಾ ಬಾ ನಿಮಗೋಸ್ಕರನೇ ಕಾಯ್ತಿದ್ವಿ ಯಾಕೆ ಇಷ್ಟು ಲೇಟ್ ಆಯ್ತು ಹಬ್ಬ ಕವ್ಯಕ್ಕ ಅಮ್ಮನೆಲ್ಲ ತಪ್ಸ್ಕೊಂಡ್ ಬರೋ ಅಮ್ಮ ಕಣ್ಣು ಇಟ್ಟ ಇಟ್ಟಿರ್ತಾರೆ ಆಚಕೋಂಗಿಲ್ಲ ಅಡ್ಗೆ ಮನೆಯಿಂದ ಇನಕಿ ಇನಕಿ ನೋಡ್ತಿರ್ತಾರೆ ಮತ್ತೆ ಬಂದೆ ಅಯ್ಯೋ ಇಲ್ಲೇ ಬಾತ್ರೂಮ್ ಹೋಗ್ಬಿಟ್ಟು ಬತ್ತೀನಿ ಅಂತ ಹೇಳ್ಬಿಟ್ಟು ಬಂದಿದಿನಿ ಸರಿ ಹೋಯ್ತು ಬಿಡು ಸದ್ಯ ಅದಕ್ಕೂ ಬರ್ಲಿಲ್ವಲ್ಲ ಅಯ್ಯೋ ಬಾ ಕುತ್ಕ ಇಲ್ಲಿ ತಿನ್ಬಾ ಅದ್ರ ಬೇಗ ಹೊಡೋಕ್ತಿ ಮುಂಚೆ ಹ್ಮ್ ಅಜ್ಜಿ ಅದೇ ಬೇಜಾರು ನಾನ್ ಜಾಸ್ತಿ ಓದ್ತಿರ ಅಂತ ಅಂದ್ರೆ ಆಗುತ್ತೋ ಇಲ್ವೋ ಇಲ್ಲ ಅಂದ್ರೆ ಅಮ್ಮ ಹುಡ್ಕೊಂಡೆ ಬಂದ್ಬಿಡ್ತಾರೆ ಆಯ್ತು ಬರ್ರಿ ರಕ್ಷಿತಾ ನೀನ್ ಮಾತಾಡ್ತಾನೆ ಕಾಲ ಕಳಿ ಬಿಡ ಬಾ ತಿನ್ನು ಸ್ವಲ್ಪ ಮಾತಾಡ್ಕೊಂಡು ಕಣೆ ಕವಿತಾ ಏನ್ ಮಾಡ್ತಿಯಾ ಬಾರಿ ರಕ್ಷಿತಾ ಇಲ್ಲೇ ಬಾ ಅಲ್ಲೇನ್ ಕುತ್ಕೋಬೇಡ ಬಾರೆ ಅವರು ಜಾಗ ಸಾಕಾಗಲ್ಲ ಅನ್ಸುತ್ತೆ ಇಲ್ಲಿ ಬಿಡು ಕವಿತಾ ಜಾಗ ಸಾಕಾಗುತ್ತೆ ಅಲ್ಲೇ ಮೂರ್ ಜನ ಕೂತಿದ್ದೀರಾ ಇನ್ ಮೂರು ಜನ ಕುತ್ಕೋತೀವಿ ಬಿಡು ಇಲ್ಲೇ ಬಿಡ ಜಾಗ ಸಾಕಾಗ್ತಿದೆ ಸರಿ ಕಣಮ್ಮ ಅಯ್ಯ ತಿಂಡಿ ಮೊದ್ಲು ಆಮೇಲೆ ಮಾತಾಡೋದು ಇದ್ದಿದ್ದೆ ಬೇಗ ಗಬ ಅಂತ ತಿನ್ಬಿಡ್ರಿ ಹ್ಮ್ ಹಾ ತುಂಬ ಚೆನ್ನಾಗಿದೆ ಕಣೆ ರಕ್ಷಿತಾ ಇಡ್ಲಿ ಸೂಪರ್ ಕನಿಕ ನೀವು ಮಾಡಿದ್ದಾ ಇಲ್ಲ ರಕ್ಷಿತಾ ನಾನು ಮಾಡಿಲ್ಲ ಇಡ್ಲಿನ ನಮ್ಮ ಕಾವೇರಿನೇ ಮಾಡಿರೋದು ಎಷ್ಟು ಚೆನ್ನಾಗಿ ರುಚಿಯಾಗಿ ಬಂದಿದೆ ನೋಡಿ ಪಲ್ಯ ಸಾಂಬಾರ್ ಎಲ್ಲ ಅವಳೇ ಮಾಡಿರೋದು ಕಾವೇರಿ ಪಲ್ಯಕ್ಕೆ ಏನೇನಾಗ್ತಾ ಭಾಳ ರುಚಿಯಾಗೈತೆ ಕಣೆ ಏನೋ ಸೊಪ್ಪು ಸೊಪ್ ಥರ ಎಲ್ಲ ಐತೆ ಆಮೇಲೆ ಇರೋ ಟೊಮೆಟೊ ಆಮೇಲೆ ಇನ್ನೇನಿದು ಬೇಳೆ ಬೇಳೆ ಏನು ಬೇಳೆ ಹಾಕಿದೆಯಾ ಏನು ಬೇಳೆ ಇದು ಆ ತೊಗರಿಬೇಳೆನಾ ಇಲ್ಲ ಹೆಸ್ರು ಬೇಳೆನ ಏನು ಹಾಕಿದ್ಯಾ ಇದು ಸರಾಜ ಅದು ಸ್ವಲ್ಪ ದಂಡಿನ ಸೊಪ್ಪಿಟ್ಟಿತ್ತು ಆ ಮನೆಯಿಂದನೇ ಅದನ್ನು ಸ್ವಲ್ಪ ಕಿತ್ಕೊಂಡು ಹಾಕಿದ್ದೀನಿ ಸುಮ್ಮನೆ ಸಾಗು ಥರ ಮಾಡಿರೋದು ನೀ ಏನು ಹೇಳೋಕೆ ಅವರಿ ಬಾ ತುಂಬ ರುಚಿಯಾಗಿದೆ ಕಣೆ ಚಟ್ನಿ ಕೂಡ ಅಷ್ಟೆ ನನಗೆ ಇದು ಇಡ್ಲಿ ಜೊತೆಗೆ ಒಂದು ಸತಿ ಸಾಂಬಾರು ತಿಂತೀನಿ ಒಂದು ಸತಿ ಚಟ್ನಿ ತಿಂತೀನಿ ಎರಡು ಒಂದು ಸರ್ತಿ ಒಂದೇ ಸತಿ ಎತ್ಕೊಂಡ್ಬಿಟ್ರೆ ಟೇಸ್ಟ್ ಗೊತ್ತಾಗಲ್ಲ ಅದಕ್ಕೆ ಇದೊಂದು ಸತಿ ಅದೊಂದು ಸರ್ತಿ ಎಲ್ಲ ಹಂಗೆ ತಿಂದಿರಿ ಚೆನ್ನಾಗಿರುತ್ತೆ ಹ್ಞೂ ಹೂ ಕಣವಾ ಕಾವೇರಿ ಭಾಳ ರುಚಿಯಾಗಿತ್ತು ಬಿಡವಾ ಈ ಕಡೆ ಕಾರಣ ಇಲ್ಲ ಈ ಕಡೆ ಉಪ್ಪು ಜಾಸ್ತಿ ಆಗಿಲ್ಲ ಎಲ್ಲ ಸಮವ ಆಗೈತೆ ನೋಡು ಕಡಿಮೆ ಮನೆಗೆ ಹೋದ್ಮೇಲೆ ಚೆನ್ನಾಗಿ ಅಡುಗೆ ಕಲ್ಪ್ಬಿಡ್ಬೋಳೆ ಹ್ಞೂ ಅಲ್ಲ ಕವಿ ಹ್ಞೂ ಕವಿಯ ಇರ್ಬೋದು ಆದರೆ ಮುಂಚೆನೇ ಕಾವೇರಿ ಅಡುಗೆಲ್ಲ ಮಾಡ್ತಿದ್ದಲ್ಲ ಅಜ್ಜಿ ಹ್ಞೂ ಮಾಡ್ತಿದ್ದ್ಲು ಕಣವಾ ಮಾಡ್ತಿದ್ರು ಅವ್ರು ಈ ಥರ ಸಾಗು ಮಾಡಿದ ನಾನು ಯಾವತ್ತೂ ನೋಡಿದ ಅದು ಯಾವಾಗ ಯಾವಾಗ ಕಲ್ತ್ಕೊಂಡೆ ಸಾಗು ಸಾಗು ಅಂದಲ್ಲ ಸಾಗು ಮಾಡದ ಅಚ್ಚಿ ಅದು ಆಕಾಶಿದ್ದ ಹ್ಮ್ ಅದೇನೋ ಅಂದ್ಕಡೆ ನಾನು ಚಿಕ್ಕೋಸಿಂದ ನೋಡಿರ ಹುಡ್ಗಿ ಯಾವತ್ತೂ ಈ ಥರ ಅಡುಗೆ ಮಾಡಿದಳಲ್ಲ ಬೇರೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅದು ಈ ಸಾಗು ಪಾಗೆಲ್ಲ ಮಾಡ್ತಿರ್ಲಿಲ್ಲ ಹ್ಮ್ ಇಲ್ಲಿ ಮಾಡಿದ್ರೆ ಚಟ್ನಿ ಮಾಡಿರೋಳು ಇಲ್ಲ ಯಾವ್ದಾರ ಮನೇಲಿ ಸಾರಿ ಇರ್ತದಲ್ಲ ಇರ್ತಿತ್ತು ಈ ಸಾಗು ಪಾಗೆಲ್ಲ ಮಾಡ್ತಿರ್ಲಿಲ್ಲ ಹಳ್ಳಿನಾಗ ಎಲ್ಲಿ ಮಾಡ್ತಾರೆ ಈ ಹೋಟ್ಲಾರ ಸಿಗ್ತವೆ ಹೆಂಗೆ ಕಲ್ತು ಅಂತ ಅನ್ಕೋತಿದ್ದೆ ಅದೇ ಈಗ ಇದು ಇದು ಚಮತ್ಕಾರ ಇದು ಇದು ಅಲ್ಲ ಅಜ್ಜಿ ಇಲ್ಲಿ ಬಿಡಿ ಕಲ್ತಿದ್ದು ಒಳ್ಳೇದಾಯ್ತು ಗಂಡನಿಗೆ ಏನು ಇಷ್ಟನೋ ಅದನ್ನ ಮಾಡ್ಕೊಡ್ಬೇಕಲ್ವ ಅವ್ಳ ಪಾಪ ಇಷ್ಟಪಟ್ಟು ಕಲ್ತಿದ್ದಾಳೆ ಗಂಡನಿಂದ ಅವ್ನು ಆಕಾಶ್ಗೂ ಕೂಡ ಸಾಗು ಅಂತ ಇಷ್ಟ ಅನ್ಸುತ್ತೆ ಅದಕ್ಕೆ ಹೇಳ್ಕೊಟ್ಟಿರ್ಬೇಕು ಹ್ಞೂ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ ಕಲ್ತ್ಕಲಿ ಬಿಡು ಅತ್ತೆ ಮನೇಲಿ ಜೈ ಅನ್ಸ್ಕೋಬೇಕು ಹ್ಞೂ ಆದರೆ ಅತ್ತೆ ಭಾಳ ಕಿಲಾಡಿ ಬಿಡು ಏನೇ ಮಾಡಿದ್ರು ಜೈ ಅಂತ ಮಾತ್ರ ಅನ್ನಲ್ಲ ಸೊಸಲ್ಲಿ ಅಯ್ಯೋ ಪರವಾಗಿಲ್ಲ ಬಿಡಿ ಅಜ್ಜಿ ಅವರಿಷ್ಟ ಅವ್ರು ಹೇಗಿರಬೇಕೋ ಹಾಗಿರಲಿ ಹ್ಞೂ ಹೋಗಿಬಿಡ ಕವೀರಿ ಮತ್ತೆ ಆಕಾಶ್ ಹೋದ್ರೆ ಇದರ ಇಲ್ಲ ಕಣೆ ಹೋಗಿಲ್ಲ ಹೋಗ್ತೀನಿ ಅಂತ ರೆಡಿಯಾಗಿ ಹೊರಟಿದ್ರು ನಾನೇನೇ ಇವತ್ತು ಒಂದಿನ ಇರಿ ಇವತ್ತು ಒಂದಿನ ಇರಿ ಅಂತ ಬಲವಂತ ಮಾಡಿರ್ಸ್ಕೊಂಡ್ಬಿಟ್ಟೆ ಹೌದೇನೆ ಕವಿರಿ ಮತ್ತೆ ಎಲ್ಲೇ ಅವರೂ ಕರಿಬೇಕು ತಾನೆ ಊಟಕ್ಕೆ ಕರಿಬೇಕು ಅಂತಾನೆ ಇದ್ದೆ ಅಕ್ಕ ಆದರೆ ನಾವೆಲ್ಲ ಹುಡುಗಿರು ಹೆಣ್ಮಕ್ಳು ಸೇರ್ಕೊಂಡು ಈ ಥರ ಪಾರ್ಟಿ ಮಾಡ್ತಿರೋದಲ್ವಾ ಅವರು ಇಲ್ಲ ಪರವಾಗಿಲ್ಲ ನೀವು ಮಾಡ್ಕೊಳ್ಳಿ ನಾವು ಇಲ್ಲೇ ಊಟ ಮಾಡ್ತೀವಿ ಅಂದರು ಅಕ್ಕ ನಿನ್ನ கரையோதல்வீனே சும்னை அவங்கவாக தமாஷை மாதித்தா இது ஹெண்மக்களு பார்டினே இல்ல அந்தல்ல அவரு இதே மாதாட்கொந்தர மஜா இறத்து கரீ நீ இல்லை அக்கா அவரது ஊட்ட ஆய்த்து ஹௌது சரோஜி ஊட்ட ஆய்த்து விடே அய்யோ சும் இக்காக்கா ஊட்ட ಹ್ಞೂ ಕರಿ ಕಾವ್ಯಕ್ಕ ಓ ಅಲ್ಲಿ ಕರಿಯವ ಕರಿ ಇಬ್ರು ಮನೆ ಒಳಗೆ ಇದ್ದು ಏನು ಮಾಡೋರು ಹ್ಮ್ ಸರಿ ಇರಿ ಕರಿತೀನಿ ರೀ ರೀ ಒಂದ್ ನಿಮಿಷ ಬನ್ನಿ ಇಬ್ರು ಬನ್ನಿ ಆಕಾಶ್ನ ಕರ್ಕೊ ಬನ್ನಿ ಯಾಕೆ ಕಾವ್ಯ ಅದೇನಿಲ್ಲ ಬನ್ರಿ ಇಲ್ಲ ಬೇಡ ಕಾವ್ಯ ನೀವೇನೋ ಊಟ ಮಾಡ್ತಿದ್ರ ಮಾಡ್ರಿ ರೀ ಬನ್ರಿ ಒಂದ್ ನಿಮಿಷ ಏನೋ ಮಾತಾಡ್ಬೇಕು ಇರು ಬಂದು ಇರು ಬಂದ್ವಿ ಏನು ಹೇಳೋ ಹೇಳಕ್ ಕಾವ್ಯಕ್ಕ ರಾಮನ್ಗೆ ಬಾಳ ಸಂಕೋಚನ